ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ ತಿರ್ಗಾಡೋಕೆ ಅಂತ ಹೇಳಿಬಿಟ್ಟು ಸಮುದ್ರದ ಹತ್ರ. ಸೊ ಇವರಪ್ಪ ಮತ್ತು ಇವನು ಸಮುದ್ರದಲ್ಲಿ ಹೋಗಿಬಿಟ್ಟು ಆಟ ಆಡ್ತಾ ಇದ್ದಾರೆ, ನೀವು ನೋಡ್ಬೋದು. ಆ ಕಡೆ ನಿಂತ್ಕೊಂಡು ಇವ್ರು ಪೋಸ್ ಕೊಡ್ತಿದ್ರು. ಮತ್ತು ನಾನು ಸ್ವಲ್ಪ ಹೊರಗಡೆ ನಿಂತ್ಕೊಂಡೆ ವಿಡಿಯೋ ಮಾಡಿದ್ದು, ನೀವು ನೋಡ್ಬೋದು. ಅದಾದಮೇಲೆ ಸ್ವಲ್ಪ ಮತ್ತೆ ಇವರು ಈಚೆಗೆ ಬಂದರು. ಈಚೆಗೆ ಬಂದ ತಕ್ಷಣ ಅಲ್ಲಿ ಆಟ ಆಡ್ತಾಯಿದ್ರು, ಓಡಾಡೋದೆಲ್ಲ ಮಾಡ್ತಾಯಿದ್ರು ಅಪ್ಪ ಮತ್ತು ಮಗ. ನಾನು ಸೈಡಿಗೆ ನಿಂತ್ಕೊಂಡು ನೋಡ್ತಾ ಇದ್ದೆ. ನೀವು ನೋಡ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗಿದೆ. ಮತ್ತು ನಾನು ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ ನೈಟು. ಮನೆಗೆ ಹೋದ ತಕ್ಷಣ ಊಟ ಎಲ್ಲ ಆಗೋಯ್ತು. ಸುಮ್ಮನೆ ವಾಕಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ವಾಕಿಂಗಿಗೆ ಬಂದಿದ್ವಿ. ಅಲ್ಲೂ ಕೂಡ ಆಲಸಿತನ ಮಾಡಿದ್ವಿ, ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು ಬೇರೆಯವರ ಬಿಲ್ಡಿಂಗಿನ ಫ್ಲ್ಯಾಟ್ ಮುಂದೆ. ಮತ್ತು ಇವನಿಗೆ ಚಾಕ್ಲೇಟ್ ಬೇಕಿತ್ತು. ನಾನೊಂದು ಚಾಕ್ಲೇಟ್ ಇಟ್ಕೊಂಡು ಬಂದಿದ್ದೆ ಅಂಗಡಿಯಿಂದ. ಸೊ ಅವನಿಗೆ ಅದು ಬೇಕಿತ್ತು, ಅದಕ್ಕೆ ಅವ್ನು ನನಗೆ ಕಾಡಿಸ್ತಾ ಇದ್ದೆ ಚಾಕಿ ಬೇಕಂತ ಹೇಳಿಬಿಟ್ಟು. ನೋಡ್ಬೋದು ಇಲ್ಲಿ. ಸೊ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಫುಲ್ ನೋಡಿ. Thank you.